ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೋದು ಮತ್ತು ಪದವಿ ಕಾಲೇಜುಗಳಲ್ಲಾಗ್ಬೋದು, ಯುವಕ ಯುವತಿಯರಿಗೆ ಕೈಗಾರಿಕೆಗಳಿಂದ ಪ್ರಾರಂಭ ಮಾಡೋದ್ರಿಂದ ಏನೆಲ್ಲ ಅನುಕೂಲತೆಗಳಿದೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ಆಗಲಿ, ರಾಜ್ಯಕ್ಕೆ ಆಗಲಿ, ರಾಷ್ಟ್ರಕ್ಕೆ ಆಗಲಿ, ಅದರಿಂದ ಎಷ್ಟೆಲ್ಲ ಅನುಕೂಲತೆಗಳಾಗ್ತದೆ, ಅದರ ಕೊಡುಗೆ ಏನಿದೆ, ಅದಕ್ಕೋಸ್ಕರ ಅದು ಇಂಪಾರ್ಟೆನ್ಸನ್ನು ಕೂಡ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅವರನ್ನು ಕೈಗಾರಿಕೆಗಳಿಗೆ ಸೆಳೆಯುವಂಥ ಕಾರ್ಯಕ್ರಮ ಕೂಡ ನಾವು ಮಾಡ್ತಾ ಇದ್ದೇವೆ. ಅದಲ್ಲದೆ ನಾವೀಗ ಈ ನಿಟ್ಟಿನಲ್ಲಿ ನಾವು ನಮ್ಮ ತುಮಕೂರು ರೋಡಲ್ಲಿರುವ ದಾಬಸ್ಪೇಟೆಯಲ್ಲಿ ಸುಮಾರು 4.5 ಎಕರೆಯಲ್ಲಿ ನಾವು ಕೌಶಲ್ಯ ಒಂದು ಕೇಂದ್ರವನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಸಣ್ಣ ಕೈಗಾರಿಕೆಗಳಿಗೆ ಬೇಕಾದ ಇಂಡಸ್ಟ್ರಿ ರೆಡಿ ಆಗಿರುವಂಥ ಎಂಪ್ಲಾಯೀಸನ್ನು ಪ್ರೊವೈಡ್ ಮಾಡೋದಕ್ಕೆ ವಿದ್ಯಾವಂತರು ಮತ್ತು ಅವಿದ್ಯಾವಂತರು ಎರಡೂ ರೀತಿ ನಮ್ಮ ಯುವಕ ಯುವತಿಯರಿಗೆ ಅಲ್ಲಿ ನಾವು ಕೌಶಲ್ಯ ಸ್ಕಿಲ್ ಟ್ರೈನಿಂಗ್ ಕೊಟ್ಟು 6 ವಿವಿಧ ರೀತಿಯ ಕೌಶಲ್ಯಗಳ ರೀತಿಯಲ್ಲಿ ನಾವು ಟ್ರೈನಿಂಗ್ ಕೊಟ್ಟು ನಾವು ಅವರನ್ನು ಇಂಡಸ್ಟ್ರಿಗಳಿಗೆ ಕೊಡುವಂಥ ಕೆಲಸ ಮಾಡ್ತಿದ್ದೀವಿ. ಆ ಕೇಂದ್ರವನ್ನು ಈಗಾಗಲೇ ಅಭಿವೃದ್ಧಿ ಕನ್ಸ್ಟ್ರಕ್ಷನ್ ಕೊನೆಯ ಹಂತದಲ್ಲಿದೆ. ಮುಂದಿನ ತಿಂಗಳು ನಾವು ಅದನ್ನು ಓಪನ್ ಮಾಡೋರಿದ್ದೇವೆ. ಅದಲ್ಲದೆ ಒಂದು 50,000 ಅಡಿಯಷ್ಟು ದೊಡ್ಡದಾದ ಒಂದು ನಮ್ಮ ವಸ್ತು ಪ್ರದರ್ಶನ ಕೇಂದ್ರವನ್ನು ಕೂಡ ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ. ನಮಗೆ ಗೊತ್ತಿರೋ ಹಾಗೆ ಸೂಕ್ಷ್ಮ ಸಣ್ಣ ಕೈಗಾರಿಕೆಗಳು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಕೇಂದ್ರ ಅಂತ ದೊಡ್ಡ ದೊಡ್ಡ ಕೇಂದ್ರಗಳಲ್ಲಿ ಆಯೋಜನೆ ಮಾಡೋದು ಭಾಳ ಕಷ್ಟ, ಯಾಕೆಂದರೆ ಭಾಳ ಎಕ್ಸ್ಪೆನ್ಸಿವ್ ಅದು. ನಮ್ಮ ಹಣಕಾಸಿನ ಇತಿಮಿತಿಗಳಿಗೆ ಒಳಗೊಂಡು ನಾವು ನಮ್ಮ ಸಣ್ಣ ಸೂಕ್ಷ್ಮ ಸಣ್ಣ ಕೈಗಾರಿಕೆಗಳ ಪ್ರಾಡಕ್ಟ್ಸನ್ನು ನಾವು ಪರಿಚಯ ಮಾಡಬೇಕು ಮತ್ತು ಅದರಿಂದ ಕೈಗಾರಿಕೆಗೆ ಒಳ್ಳೆಯದಾಗಬೇಕು ಅಂತ ಹೇಳ್ಬಿಟ್ಟು ನಾವು ಅಲ್ಲಿ 50,000 ವಿಶಾಲವಾದ ಒಂದು ವಸ್ತು ಪ್ರದರ್ಶನ ಕೇಂದ್ರವನ್ನು ಕೂಡ ನಾವು ಸ್ಥಾಪನೆ ಮಾಡ್ತಾ ಇದ್ದೇವೆ. ಇವೆಲ್ಲವನ್ನು ನಾವು ಮುಂದಿನ ತಿಂಗಳು ನಾವು ಅದನ್ನು ಓಪನ್ ಮಾಡ್ತಾ ಇದ್ದೇವೆ. ಅದಲ್ಲದೆ ನಾವು ನಮ್ಮ ಇದು ಎಲ್ಲ ಡಿಸ್ಟ್ರಿಕ್ಟ್ ಕೇಂದ್ರಗಳಲ್ಲೂ ಕೂಡ ನಾವು ಈ ನಮ್ಮ ಕಿವಿ ಕೇಂದ್ರದ ಮತ್ತು ರಾಜ್ಯದ ಸರ್ಕಾರದ ಮತ್ತು ಬ್ಯಾಂಕಿಂಗ್ ಸಂಸ್ಥೆಗಳ ಈ ಯೋಜನೆಗಳೇನಿರ್ತದೆ, ಏನೆಲ್ಲ ನಮ್ಮ ಅನುಕೂಲತೆಗಳನ್ನು ಮಾಡ್ತಾ ಇದ್ದಾರೆ, ಇದರಲ್ಲಿ ಇಂಟ್ರೆಸ್ಟ್ ಕಡಿಮೆ ಇರ್ತದೆ, ಯಾವ್ದು ಇಂಟ್ರೆಸ್ಟ್ ಇರ್ತದೆ, ಸಬ್ಸಿಡಿಗಳೇನು ಬರ್ತದೆ, ಯಾವ ರೀತಿ ನಾವು ಎಕ್ಸ್ಪೋರ್ಟ್ ಮಾಡ್ಬೋದು, ಎಕ್ಸ್ಪೋರ್ಟ್ ಮಾಡೋದಕ್ಕೆ ಏನೆಲ್ಲ ತೊಂದರೆಗಳ ನಿವಾರಣೆಗೆ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ವ್ಯಾಪಾರ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಎಲ್ಲೆಲ್ಲಿ ಯಾವ ಡಿಪಾರ್ಟ್ಮೆಂಟ್ಸ್ ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲೆಲ್ಲ ಅವ್ರಿಗೆ ಅನುಕೂಲತೆಗಳಿದೆ, ಅವ್ರಿಗೆ ಗೊತ್ತಿಲ್ಲದ ರೀತಿ ಯಾವ್ದಾದ್ರು ಸ್ಕಿಲ್ಡ್ ರಿಸೋರ್ಸ್ಫುಲ್ ಪರ್ಸನ್ಸ್ ಯಾರ್ಯಾರಿದೆ ಅವ್ರನ್ನ ಯಾರು ಕಾಂಟ್ಯಾಕ್ಟ್ ಮಾಡಬೇಕು, ಇವೆಲ್ಲರ ಮಾಹಿತಿಯನ್ನು ನಾವು ಪ್ರತಿ ವರ್ಷ ಕೇಂದ್ರ ವಿವಿಧ ಡಿಸ್ಟ್ರಿಕ್ಟ್ ಸೆಂಟರ್ಸಲ್ಲಿ ನಾವು ನಮ್ಮ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಅದಕ್ಕೆ ರಿಸೋರ್ಸ್ಫುಲ್ ಪರ್ಸನ್ಸನ್ನು ಕರ್ಕೊಂಡೋಗಿ ಮತ್ತು ಡಿಪಾರ್ಟ್ಮೆಂಟ್ ಹೆಡ್ಸನ್ನು ಮತ್ತು ಸ್ಕಿಲ್ ಟ್ರೈನ್ ಸೆಂಟರ್ಸ್ ಪರ್ಸನ್ಸನ್ನು ಅಲ್ಲಿ ಕರ್ಕೊಂಡೋಗಿ ಬ್ಯಾಂಕಿಂಗ್ ಪರ್ಸನ್ ಕರ್ಕೊಂಡೋಗಿ ಅವರಿಗೆಲ್ಲ ತಿಳಿ ಹೇಳುವಂಥ ಕಾರ್ಯಕ್ರಮ ಕೂಡ ನಾವು ಮಾಡ್ತಾ ಇದ್ದೀವಿ.